ಆ ಮಹಿಳೆ ಅವನ ಗಾಯವನ್ನು ನೆಕ್ಕಿದಳು. ಅದು ಕಣ್ಣು ಮಿಟುಕಿಸುವಷ್ಟರಲ್ಲಿ ವಾಸಿಯಾಗುತ್ತದೆ ಎಂದು ಯಶ್ ಎಂದಿಗೂ ನಿರೀಕ್ಷಿಸಿರಲಿಲ್ಲ. ಅವಳು ಮನುಷ್ಯಳಲ್ಲ ಎಂದು ಅವನು ತಕ್ಷಣ ಅರಿತುಕೊಂಡನು. ಹೊಸ ಚಕ್ರವರ್ತಿಯಾಗುವ ಅವನ ಕನಸನ್ನು ನನಸಾಗಿಸಲು ತಾನು ಸಹಾಯ ಮಾಡಬಲ್ಲೆ ಎಂದು ಅವಳು ಹೇಳಿದಳು. ಆದರೆ ಅವಳ ನಿಜವಾದ ಗುರುತು 1000 ವರ್ಷಗಳಷ್ಟು ಹಳೆಯ ನರಿ ಆತ್ಮವಾಗಿತ್ತು. ಮರುದಿನ ಯಶ್ ವಿಜಯಿಯಾಗಿ ಹಿಂತಿರುಗಿದನು. ನಗರದ ಪ್ರತಿಯೊಬ್ಬರೂ ತಮ್ಮ ವೀರನನ್ನು ಸ್ವಾಗತಿಸಲು ಬೀದಿಗಳಲ್ಲಿ ತುಂಬಿದರು. ಚಕ್ರವರ್ತಿ ಮತ್ತು ಯುವರಾಜ ಕೂಡ ವಿಜಯಶಾಲಿ ಯೋಧರನ್ನು ಗೌರವಿಸಲು ಬಂದರು. ಯಶ್ ಶತ್ರು ಸೇನಾಪತಿಯ ಕತ್ತರಿಸಿದ ತಲೆಯನ್ನು ಚಕ್ರವರ್ತಿಗೆ ಅರ್ಪಿಸಿ, ಅದು ಯುವರಾಜನಿಗಾಗಿ ಎಂದು ಹೇಳಿದನು. ಮತ್ತೊಂದು ಉಡುಗೊರೆಯೂ ಇತ್ತು. ಯುವರಾಜನು ಆ ಸುಂದರ ಮಹಿಳೆಯ ಕಡೆಗೆ ನೋಡಿದನು. ಆ ಒಂದು ನೋಟವು ಅಂತ್ಯವಿಲ್ಲದ ತೊಂದರೆಯನ್ನು ತರುತ್ತದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಆ ರಾತ್ರಿ ಆಚರಣೆಯ ಸಮಯದಲ್ಲಿ ಯೋಧರು ಚಕ್ರವರ್ತಿಗಾಗಿ ಯುದ್ಧ ನೃತ್ಯವನ್ನು ಪ್ರದರ್ಶಿಸಿದರು. ಇದ್ದಕ್ಕಿದ್ದಂತೆ ಯುವರಾಜನು ಖಡ್ಗವನ್ನು ಹಿಡಿದು ತಾನೂ ಖಡ್ಗ ನೃತ್ಯದಲ್ಲಿ ಪಾಲ್ಗೊಳ್ಳಲು ಬಯಸುವುದಾಗಿ ಹೇಳಿದನು. ಆದರೆ ನಂತರ ಅವನ ನಡವಳಿಕೆ ವಿಚಿತ್ರವಾಗಲು ಪ್ರಾರಂಭಿಸಿತು. ಮುಂದಿನ ಕ್ಷಣದಲ್ಲಿ ಅವನು ತನ್ನ ಖಡ್ಗವನ್ನು ನೇರವಾಗಿ ಚಕ್ರವರ್ತಿಯ ಕಡೆಗೆ ತೋರಿಸಿದನು. ಸುತ್ತಮುತ್ತಲಿನ ಎಲ್ಲರೂ ಆಶ್ಚರ್ಯದಿಂದ ಸ್ತಬ್ಧರಾದರು. ನಂತರ ಯುವರಾಜನು ಹುಚ್ಚನಂತೆ ವರ್ತಿಸಿ ಹತ್ತಿರದ ಜನರ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದನು. ಯೋಧರು ಅವನನ್ನು ಸುತ್ತುವರಿಯಲು ಧಾವಿಸಿದರು.